ಅಯ್ಯ ಅಯ್ಯ ರೈಸ್ ಐಟಮು ಒಂದು ಆರ್ಡ್ರ್ ಮಾಡ್ತೀನಿ. ಪರೋಟ ತಿನ್ನು ಒಂಚೂರು ನೆಮ್ಮದಿ. Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವಾಗ ಎಂಟು ಗಂಟೆ ಆಗಿದೆ. ಇವಾಗ ಮಾರ್ನಿಂಗೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ಡೇ ಹೇಗೆ ಹೋಗುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಹೊರಗಡೆ ಹೋಗ್ತಾ ಇದ್ದೀನಿ. ಸಿಟಿ ಕಡೆಗೆ ನೋಡೋಣ ಅಂದ್ಕೊಂಡಿದ್ದೀನಿ, ಹೋಗ್ತೀನಿ ಅಂತೇಳಿ. ಅಲ್ಲಿ ನಾವು ಹೋಗ್ತಾ ಹೋಗ್ತಾ ಹೆಂಗಾಗುತ್ತೋ ಗೊತ್ತಿಲ್ಲ. ಬಟ್ ಇವತ್ತಿನ ಒಂದು ಡೇಯಲ್ಲಿ ಏನೇನೆಲ್ಲ ಆಗುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಅಪ್ಡೇಟ್ ಮಾಡ್ಕೊಳ್ಳೋದಕ್ಕೆ ಇವತ್ತು ಫುಲ್ ಜೋಶಾಗಿ ರೆಡಿಯಾಗಿದ್ದೀನಿ ಫ್ರೆಂಡ್ಸ್. ಬಟ್ ಒಂದು ಕೆಲಸಕ್ಕೆ ಕೆಲಸದ ಮೇಲೆ ಅಂದರೆ ಒಂದು ಕೆಲಸ ಒಂದು ವ್ಯೂ ನೋಡೋದಕ್ಕೆ ಹೋಗ್ತಾ ಇದ್ದೀವಿ, ಒಂದು ವ್ಯೂ ನೋಡೋದಕ್ಕೆ ಹೋಗ್ತಾ ಇದ್ದೀನಿ. ಅದನ್ನು ಖಂಡಿತ ನಾನು ಅಲ್ಲಿ ಹೋಗಿ ರೀಚ್ ಆದಮೇಲೆ ನಾನು ಅದನ್ನು ಶೇರ್ ಮಾಡ್ಕೊತೀನಿ. ಯಾಕಂದರೆ ಹಿಂದಿನ ವ್ಲಾಗಲ್ಲಿ ನಾನು ನಾನು ಏನು ಹೇಳಿದೆ ಅಂತಂದರೆ ಮಿಸ್ ಆಗಿ ತಿಳ್ಕೊಂಡಿದ್ರಿ. ಏನಂತಂದರೆ ನಾನು ನನ್ನ ಮಗಳಿಗೆ ನಾನು ಸಾಯಿಂಗೆಷ್ಟು ಮಮ್ಮಿ ಅಂತ ಹೇಳ್ಬಿಟ್ಟು ನಾನು ಅವಳಿಗೆ ಒಂದು ಟಾಸ್ಕ್ ಕೊಡೋ ಕೊಡ್ತಿದ್ದೀನಿ, ಪ್ರಿಪ್ರೇಷನ್ಗೆ ಹೋಗ್ತಾ ಇದ್ದೀನಿ ಅಂತ ವ್ಲಾಗ್ ಮಾಡಿದ್ದೆ. ಬಟ್ ಕೊಟ್ಟೇ ಇಲ್ಲ ನೀವು ಅನ್ನೋ ಥರ ಆಗೋಗ್ಬಿಟ್ಟಿತ್ತು ಆ ವ್ಲಾಗಲ್ಲಿ. ಅದಕ್ಕೋಸ್ಕರ ನಾನು ಆ ಥರ ಆಗಬಾರ್ದು ಅಂತ ಹೇಳಿ ಅಲ್ಲಿ ಹೋದ್ಮೇಲೆ ರೀಚ್ ಆದಮೇಲೆ ಕೂಡ ನಾನು ಇವಾಗ ಇದನ್ನು ಕಂಟಿನ್ಯೂ ಮಾಡ್ತೀನಿ. ನಾನು ಎಲ್ಲಿ ಬಂದಿದ್ದೀನಿ, ಏನಕ್ಕೆ ನಾನು ಇಷ್ಟೊಂದು ಇದರಲ್ಲಿ ಮಾಡ್ರನ್ನಾಗಿ ರೆಡಿಯಾಗಿದ್ದೀನಿ ಅಂತಲೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸಿಟಿ ಕಡೆಗೆ ಹೋಗ್ತಿದ್ದೀನಿ ಫ್ರೆಂಡ್ಸ್. ಹಂಗಾಗಿ ಅಲ್ಲಿ ಹೋದ್ಮೇಲೆ ಈ ಜಾಗಕ್ಕೆ ನಾನು ಬಂದಿದ್ದೀನಿ ಫ್ರೆಂಡ್ಸ್. ಇದನ್ನು ನೋಡಬೇಕು ಅಂತೇಳಿ ನಾನು ತುಂಬಾ ಆತುರದಿಂದ ಆತುರದಿಂದ ಬಂದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇವಾಗ ನಾನು ಮೆನ್ಷ್ ಏನನ್ನೂ ಕೂಡ ಅನೌನ್ಸ್ ಮಾಡ್ತಾ ಇಲ್ಲ, ಓಕೆನಾ? ಇವಾಗ ಆಶಾನ ಕೂಡ ರೆಡಿ ಆಗ್ತಿದ್ದಾಳೆ. Kukumari, good morning.
Very good morning.
ಹ್ಞೂ Kuku is ready friends. ಈಗ ಕುಕುನೂ ರೆಡಿ ಆದ್ಲು. ಇವಾಗ ಬೇಗ ಬೇಗ ಹೋಗ್ತೀವಿ. ಇನ್ನು ಎಂಟು ಗಂಟೆ ಆಗಿದೆ. ಜಸ್ಟ್ ಇವಾಗ ಎಂಟು ಎಂಟು ಹತ್ತು ಅಷ್ಟಾಗಿದೆ ಟೈಮು. ಆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಇವತ್ತಿನ ಡೇ ಹೇಗೆ ಹೋಗುತ್ತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ? ಬಾಯ್. ಹಾಯ್ ಫ್ರೆಂಡ್ಸ್, ಇವಾಗ ನಾವು ಅರಮನೆಗೆ ಹೋಗೋಣ ಅಂತ
ಫೋಕಸ್ ಚೆನ್ನಾಗಿಲ್ಲ.
ಆಪ್ಷನ್ ಮಾಡ್ತಾರೆ ಮುಗಿದಾರ ಫ್ರೆಂಡ್ಸ್. ಇವಾಗ ಅರಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಈ ಕಡೆಗೆ ಹಿಂಗೆ ಅಂದವೇ ಹಿಂಗೆ ಹೋಗ್ತಾ ಇದೀವಿ. ನಂಗೂ ಗೊತ್ತಿಲ್ಲ, ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾ ಇದ್ದೀವಿ. ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ, ಓಕೆನಾ? ಅರಮನೆ ನೋಡ್ಕೊಂಡು ಬರೋಣ ಬನ್ನಿ.
ನೋಡಿರ್ತಾರ ಆಗ ಅವರು.
ಪಲಾವ್ ಇದೆ.
ಬರೀ ಪಲಾವ್ ಬಿಟ್ಟು ಬೇರೆ ಹೇಳು.
ಏನ್ ಹೇಳಿ?
ಪಲಾವ್ ಬಿಟ್ಟು ಬೇರೆ ಏನಿದೆ?
ಬೇರೆ ಬಿಸಿಬೇಳೆ ಬಾತ್ ಇದೆ, ರವೆ ಇಡ್ಲಿ, ಮಲ್ಲಿಗೆ ಇಡ್ಲಿ, ಇಡ್ಲಿ ವಡೆ, ಸೆಟ್ ದೋಸೆ, ಸೆಟ್ ಮಸಾಲೆ, ರವೆ ದೋಸೆ, ಪರೋಟ, ಚಪಾತಿ, ಪೂರಿ.
ಬನ್ನಿ ಪರೋಟ ತಗೊಳ. ಹೆಂಗೆ ಪರೋಟ ಒಂದು ಪ್ಲೇಟು?
ನಲ್ವತ್ತೈದು ರೂಪಾಯಿ.
ಎರಡು ಪರೋಟ ಹಾಕೊಡಿ. ಅಯ್ಯ ಅಯ್ಯ ರೈಸ್ ಐಟಮು ಒಂದು ಆರ್ಡ್ರ್ ಮಾಡ್ತೀನಿ. ಪರೋಟ ತಿನ್ನು ಒಂಚೂರು ನೆಮ್ಮದಿಗೆ, ಏನಾರು ಒಂದು ಕಡೆಗೆ ಒಳ್ಳೆ ತಿನ್ನು.
ಎರಡು ಪ್ಲೇಟ್ ಪರೋಟನಾ?
ಎರಡು ಪ್ಲೇಟ್ ಪರೋಟ, ಆಮೇಲೆ ಅದನ್ನು ಕೊಡಿಸ್ತೀನಿ. ಬರೀ ಅಪ್ಪ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಬರ್ರಿ ರೈಸ್ ಐಟಮ, ಬರೀ ರೈಸ್ ಐಟಮ್ ಎಲ್ಲೋದ್ರು ಅದೊಂದೇ.
ಸಿಟ್ಟು ಬಂತವಳಿಗೆ. ತಿನ್ನಿ, ಪರೋಟ ಚೆನ್ನಾಗಿರುತ್ತೆ. ಹೋಟ್ಲುಗಳು ಪರೋಟ ತಿಂದಿದ್ಯಾ?
ಸ್ವಲ್ಪ ಗೊತ್ತಿಲ್ಲ.
ಹೋಟ್ಲುಗಳು ಪರೋಟ ತಿಂದಿದ್ಯಾ? ಹೋಟ್ಲುಗಳು ಪರೋಟ ತಿಂದಿದ್ಯಾ?
ಕಷ್ಟ.
ತಿನ್ನು, ಒಂದು ರೈಸ್ ಐಟಮ್ ಆರ್ಡ್ರ್ ಮಾಡ್ತೀನಿ. ಏನು ನೋಡ್ತಾ ಇದ್ದೆ?
ಅದು ಗೋಬಿ ಮಂಚೂರಿ ಫ್ರೈಡ್ ರೈಸ್ ಇತ್ತು, ಆರ್ಡರ್ ಮಾಡ್ಬೇಕು ತಾನೆ.
ಮಾಡ್ತೀನಿ ಈಗ, ಅದು ಒಂದು ಪ್ಲೇಟು ಬರಲಿ. ಫ್ರೈಡ್ ರೈಸ್ ಬೇಕಾ?
ಹಾಂ, ಪಾನಿಪುರಿ ಇತ್ತು.
ಮಾಡೋಣ. ಆ ಪಾನಿಪುರಿನ ಕೊಡ್ಸೋಣ. ಇಷ್ಟೊತ್ತಿಗೆ ಅರ್ಲಿ ಮಾರ್ನಿಂಗ್ ಯಾರಾದ್ರು ಹೊಟ್ಟೆಗೆ ಊಟ ಮಾಡ್ತಾರಾ, ಪಾನಿಪುರಿ ತಿಂತಾರಾ ಫ್ರೆಂಡ್ಸ್? ಅಯ್ಯಮ್ಮ, ಫ್ರೈಡ್ ರೈಸ್ ಫ್ರೈಡ್ ರೈಸ್ ಬೇಕಾ?
ಅಲ್ಲ ಐತಪ್ಪ, ವೆಜ್ ಫ್ರೈಡ್ ರೈಸ್ ಬೇಕು ಮೋಸ್ಟ್ಲಿ.
ಫ್ರೈಡ್ ರೈಸ್ ಬೇಕಂತೆ. ಕಪ್ಪು ಬಂದು ಹಂಗೆ ಮಾಯ ಆಗ್ಬಿಡುತ್ತೆ. ಪರೋಟ ಚೆನ್ನಾಗಿರುತ್ತೆ, ಎಂದೂ ತಿಂದಿಲ್ಲ, ಅದಕ್ಕೆ ವೆರೈಟಿ ಇರಲಿ ಅಂತ.
ಪರೋಟ
ಹಾಂ, ಪರೋಟ ಇದು ಬರೋದು.
ಪರೋಟ ರೋಟಿಗೆ ಏನು
ಪರೋಟ ನಾನು ತಿನ್ನಲ್ಲ, ಸುಟ್ಟು ಎಣ್ಣೆ ಹಾಕಿ.
ಅದ
ಹಾಂ, ಏನಂತ ರೊಟ್ಟಿ ಅಂತ ಅನ್ಬೇಡ.
ರೊಟ್ಟಿ ರೊಟ್ಟಿ ಇರುತ್ತಲ್ಲ, ರೊಟ್ಟಿ ರೊಟ್ಟಿ ಇದ್ದಂಗೆ ಅದು ಅನ್ಕೊಂಡಿದ್ದೆ.
ಅದಲ್ಲ ಅದಲ್ಲ ಅದಲ್ಲ, ನಾನು ಪರೋಟ ತಂದು ಸುಡಲ್ವಾ, ಏಳು ಏಳು ಬರ್ತಾವಲ್ಲ ಪ್ಯಾಕಲ್ಲಿ, ಅವು ಎಣ್ಣೆ ಹಾಕಿ ಸುಡ್ತೀನಲ್ವ, ಅದು ಅದು ಸಾಕು.
ಹಾಂ, ಗೊತ್ತು.
ಆಮೇಲೆ ಅದಕ್ಕೊಂದು ಬೇಕಿದ್ರೆ ರೈಸ್ ಬಾತ ಏನಾದರೂ ಬೇರೆ. ನಾನು ಒಂದು ಇದು ಮಾ ಇದು ಆರ್ಡ್ರ್ ಮಾಡ್ತೀನಿ, ಇಡ್ಲಿ ವಡೆ ತಿಂತೀನಿ, ನೀನು ಒಂದು ರೈಸ್ ಬಾತು.
ಇಡ್ಲಿ
ಇಡ್ಲಿ ಇಡ್ಲಿ ವಡೆನ ನೀನು ಶೇರ್ ಮಾಡ್ಕೊ, ನಂಗೆ ರೈಸ್ ಬಾತ್ ಒಂಚೂರು ಕೊಡು. Share share. ಅಪ್ಪ ದೇವ, ಸಾಕಾಗೋಯ್ತು ಫ್ರೆಂಡ್ಸ್. ಏನಂದರೆ ಪರೋಟ ತಿನ್ಸೋದಕ್ಕೆ ಅವಳು ರೊಟ್ಟಿ ಅನ್ಕೊಂಡ್ಬಿಟ್ಟ. ಮನ್
ಒಂದು ರೊಟ್ಟಿ ಬರುತ್ತೆ ಒಳ್ಳೆ ಕಪ್ ಕಪ್ ಕರ್ತಂಗೆ ಸುಟ್ಟಿರ್ತಾರೆ. ಒಂದು ರೊಟ್ಟಿ ಬರುತ್ತೆ ಗೈಸ್, ಒಂದು ದಪ್ಪ ದಪ್ಪಗಿರುತ್ತೆ, ಅದನ್ನ ಸುಟ್ಟಿರ್ತಾರೆ, ಅದು ಇಷ್ಟ ಆಗಲ್ಲ ಅದು.
ಅದಲ್ಲ,
ಅದು ರೊಟ್ಟಿ ದನ ಇರುತ್ತೆ ಮೋಸ್ಟ್ಲಿ, ಅದು ಅನ್ಕೊಂಡಿದ್ದೆ ಪರೋಟ ಅಂದ್ರೆ ನಾನು.
ಇವಳು ಏನಾದರೂ ಓದ್ ಕಡೆಗೆ ಬಂದ ಕಡೆಗೆ ಸ್ವಲ್ಪ ಚೇಂಜಸ್ಸು ಇದು ಮಾಡ್ತಾ ಇದ್ರಲ್ವಾ, ಇವಳಿಗೂ ಗೊತ್ತಾಗೋದು. ಬರೀ ಎಲ್ಲೋದ್ರೂ ಎಲ್ಲಿ ಹೋದ್ರೂ ಬರೀ ರೈಸ್, ಪಲಾವ್ ಪಲಾವ್ ಪಲಾವ್, ಇಲ್ಲ ಬಾತು, ಇಲ್ಲ ವಾಂಗಿ ಬಾತ್, ಏನು ಬರೀ ರೈಸ್ ಐಟಮ್ ಬಿಟ್ಟರೆ ಇನ್ನು ಅನ್ನ ಸಾರೂ ಮುಟ್ಟಲ್ಲ ಅವಳು, ಹಿಂಗೆ ಮಾಡ್ತಾಳೆ.
ಬಾತ್ ಪಲಾವ್.
ಅದಕ್ಕೆ ನಾನು ಇವತ್ತು ಅವಳ ಮಾತೆ ಕೇಳಲಿಲ್ಲ, ಒಂದು ಎಕ್ಸ್ಟ್ರಾ ಬೇಕಿರೋ ರೈಸ್ ಬಾತ್ ಕೊಡಿಸಿ ಕೊಡಿಸ್ತೀನಿ, ನೀನೇನು ಮಾಡ್ತೀಯ ಅಂತಂದರೆ ಪರೋಟ ತಗೋ ಅಂತಂದೆ. ನೋಡೋಣ, ನನಗೂ ಗೊತ್ತಿಲ್ಲ ಅದು ಯಾವ ಥರ ಬರುತ್ತೆ ಅಂತ. ಇವಳ ಜೊತೆ ಸೇರ್ಕೊಂಡು ನಾನು ಕೂಡ ಇವಳ ಜೊತೆಗೆ ಬರೀ ನಾನು ರೈಸ್ ಐಟಮೇ ತಿಂದು ತಿಂದು ಪರೋಟ ಅಂದರೆ ಏನು ರೊಟ್ಟಿ ಅಂದರೆ ಏನು ಅಂತ ಕನ್ಫ್ಯೂಸ್ ಆಗ್ಬಿಡ್ತು ಹೋಟ್ಲಲ್ಲಿ. ನಾನು ತಂದು ಮಾಡ್ತಿದ್ದೆ, ಹಿಂಗೆ ಸುಟ್ಟು ಕೊಡ್ತಿದ್ದೆ ಅದು ಪರೋಟ. ಐವತ್ತು ರೂಪಾಯಿಗೆ ಏಳು ಪೀಸ್ ಏನೋ ಬರುತ್ತೆ, ಮಾಲಲ್ಲಿ ಸಿಗುತ್ತೆ ನಮ್ಮೂರಲ್ಲಿ. ಆ ಥರದ್ದಿದೆ, ಆ ಥರದಂತ ಕೊಡಿಸ್ತಾ ಇದೀನಿ ನೋಡೋಣ. ಹಿಂಗೆ ಇಡ್ಲಿ ವಡೆ ತಿನ್ನಂಗೆ ಆಗ್ಬಿಟ್ಟಿದೆ, ಅಷ್ಟಕ್ಕೆ ಹೊಟ್ಟೆ ತುಂಬಿಡುತ್ತೆ. ಪಟ ಪಟ ಅಂತ ಹಿಂಗೆ ಹಿಡಿತಾ ಇರ್ತಾರೆ. ಅಂತೂ ಪರೋಟ ಇದೇ ಪರೋಟ ಅಂದರೆ ಹೇಳ ಈಗ ರೈಸ್ ಬಾತು, ಫ್ರೈಡ್ ರೈಸ್ ಇಲ್ಲ, ರೈಸ್ ಬಾತ್ ಇಲ್ಲ. ಒಂದು ಫ್ರೈಡ್ ರೈಸ್ ಕೊಡಿ, ಅಲ್ಲಿದೆಯಲ್ಲ.
ಫ್ರೈಡ್ ರೈಸ್ ಗೋಡಂಬಿ ಅಷ್ಟೇ.
ಇದು ಗೋಬಿ ಮಂಚೂರಿ ಮಸಾಲೆ ಏನಿಲ್ಲ.
ಏನಿಲ್ವಂತೆ, ಒಂದು ರೈಸ್ ಬಾತು.
ಮೆಣಸು ಮೆಣಸಿನ್ಕಾಯಿ ಬಜ್ಜಿ ಇದೆ, ಪಕೋಡ ಇದೆ, ಮಂಗಳೂರು ಬಜ್ಜಿ ಇದೆ, ಉದ್ದಿನ ವಡೆ ಇದೆ,
ಹಾಂ,
ಇದು ವಡೆ ಬರುತ್ತಲ್ಲ, ಓ ಇನ್ನೊಂದು ಕಡಲೆಬೇಳೆ ವಡೆ ಬರುತ್ತೆ.
ಬಜ್ಜಿ ಬಜ್ಜಿ ಇದೆ, ಮಸಾಲೆ ವಡೆ ಇಲ್ಲ, ಮಂಗಳೂರು ಬಜ್ಜಿ.
ಒಂದು ರೈಸ್ ಬಾತು, ಒಂದು ಇಡ್ಲಿ ವಡ. ಹಾಂ, ಹ್ಞೂ ಚೆನ್ನಾಗಿದೆ.
ಹ್ಮ್
ನೋಡಿ ಫ್ರೆಂಡ್ಸ್, ಪರೋಟ ಎಷ್ಟು ಹೊಟ್ಟೆ ತುಂಬುತ್ತೇವೆ.
ಹ್ಮ್ ಚೆನ್ನಾಗಿದೆ ಕಾಯಿ.
ಹ್ಞೂ, ನಾನು ಹೇಳಿಲ್ವಾ, ಅವಳು ಫಸ್ಟು ಅವಳು ಚಿಕ್ಕ ವಯಸ್ಸಿಂದನೂ ಅಷ್ಟೇ, ಏನಾದರೂ ತಿನ್ನೋಕೆ ತಗೊಂಡೋಗಿ ಕೊಟ್ಟರೆ ನಂಗೆ ಬೇಡ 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 ಅನ್ನೋಳು. ಸ್ವಲ್ಪ ಟೇಸ್ಟ್ ಸ್ವಲ್ಪ ಟೇಸ್ಟ್ ಅಂತ ಕೊಟ್ಟಾಗ ಸುಮ್ಮನೆ ಇಷ್ಟಪಡೋಳು. ವಿಡಿಯೋ ಮಾಡೋಂಗಿಲ್ವಾ? ಎರಡು ಸುಮ್ಮನೆ ಇದು ಅರಮನೆ ಫ್ರೆಂಡ್ಸ್, ಅರಮನೆ ಬಂದಿದ್ದೀವಿ. ಅಲ್ಲಿ ಮುಂದ್ಗಡೆ ಅಲ್ಲಿ ಟಿಕೆಟ್ ತೊಗೊಂಡು ಹೋಗೋದು. ಹೋಗೋಣ ಸುಮ್ಮನೆ ವಾಪಸ್ಸು ಆಗಲ್ಲ, ಬಸ್ಸಿಗೆ ಬಸ್ ಅಲ್ಲಿಂದ ಒಂದು ನಿಂತ್ಕೊಂಡು ಹೋಗೋದು.
ಹ್ಮ್
ಆಶಾ
ನೋಡಿ ಎಷ್ಟು.
ಎಲ್ಲ ಎಷ್ಟಿದು?
ಅದೇ ಏಳ್ನೂರೈವತ್ತು. ಬೀಟೆ ಮರದ್ದದು, ಬೀಟೆ ಮರದ್ದದು.
ಹಾಂ, ಅದು ತೊಟ್ಲು.
ತೊಟ್ಲು ಚಿಕ್ಕದು ಸಾವಿರದ ನೂರು, ಅದು ಸಾವಿರದ ಐನೂರು ದೊಡ್ಡದು.
ಹ್ಞೂ, ಬೈಕ್ಗಳು ನೋಡಿ ಎಷ್ಟು ಅದಾವೆ. ಬಾಕ್ಸು ಬಾಕ್ಸ್ ಬಾಕ್ಸ್ಗೆ ತ್ರೀ ಹಂಡ್ರೆಡ್. ಎಷ್ಟು ಒಂದಕ್ಕೆ? ಕಾಂತಿ ಆಶಾ ನೋಡಿ ಹೆಂಗಿದೆ. ವಾವ್, ಕಿವಿ ಓಲೆ ನೋಡಿ ಎಷ್ಟು ಚೆನ್ನಾಗಿದೆ.
ಚೆನ್ನಾಗಿತ್ತಲ್ಲ.
ದೊಡ್ಡದು ಓಲೆ ಚೆನ್ನಾಗಿ ದೊಡ್ಡ
ಯಾವುದು ಕೇಳು ಕೇಳು.
ರೇಟ್ ಕೇಳಿದೆ ಅಷ್ಟೆ. ಇದು ಸಕ್ಕತ್ತಾಗಿದೆ. ಎಷ್ಟಿದು?
ಐವತ್ತು.
ಇದು ಚೆನ್ನಾಗೈತಪ್ಪ. ಸೀರೆ ಉಟ್ಕೊಂಡ್ರೆ ಹಾಕೊಳ್ಳೋದು.
ನೋಡಿ.
ನೆಕ್ಸ್ಟ್ ಯಾವ್ದಾದ್ರು.
ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟೇ. ನನ್ನ ಮಗಳನ್ನ ಕರ್ಕೊಂಡು ನಾನು ಅರಮನೆ ನೋಡಲಿಕ್ಕೆ ಹೋಗಿದ್ದೆ. ಬಟ್ ಆದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಅಲ್ಲಿ ಯಾರು ಕೂಡ ವೀಡಿಯೋ ಮಾಡಬೇಡಿ ಮಾಡಬೇಡಿ ಅಂತಲೇ ಹೇಳಿದರು. ನೆಕ್ಸ್ಟ್ ಟೈಮ್ ಖಂಡಿತ ಟ್ರೈ ಮಾಡ್ತೀನಿ ಫ್ರೆಂಡ್ಸ್, ನಾನು ನಿಮ್ಮ ಜೊತೆ ಈ ಒಂದು ಅರಮನೆ ಏನಿದೆಯೋ ನನ್ನ ಕೈಲಿ ಆದಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅನ್ನೋದು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನೋಡ್ತಾ ಇರ್ಬೋದು ನನ್ನ ಮಗಳ ಮುಖದಲ್ಲಿ ಯಾವ ಥರ ಖುಷಿ ಇದೆ, ಯಾವ ಥರ ಅವಳು ಹ್ಯಾಪಿಯಾಗಿದ್ದಾಳೆ ಅನ್ನೋದು. ನಾನು ಇವಳ ಒಂದು ಮುಖದಲ್ಲಿ ಕಾಣುವ ಈ ಒಂದು ನಗುವಿಗೋಸ್ಕರ ತುಂಬಾ ಕಷ್ಟಪಡ್ತಾ ಇರ್ತೀನಿ ಅಂತಲೇ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಓಕೆನಾ friends, take care, bye, love you all.